ಎಲ್ಲ ಇವನು ಇಷ್ಟೊತ್ತಾಗಿ ಬರಲ್ಲ.
ಮಾವು ಬತ್ತನ್ ತಡ್ಕಮ್ಮ.
ಹೆಣ್ಮಗು ಏನಾದ್ರೆ ಅವಳು ನಮ್ಮ ಮನೆಗೆ ಬರಂಗೇ ಇಲ್ಲ. ಹ್ಞೂ, ಬೇಕಾಗಿಲ್ಲ ನಂಗೆ ಹೆಣ್ಮಗುವ.
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹ್ಞೂ, ಹೆಣ್ಣಾದ್ರೇನು ಗಂಡಾದ್ರೇನು, ಯಾವುದೋ ಒಂದು ಮಗು ಆಯ್ತಲ್ಲ.
ಲೈ, ನಿಂಕ ನಿನ್ನ ಎಲ್ರಿಗೆ ಆಗ್ತಾ ಇರೋ ದಂಡಗ ಕೂಳು, ಇನ್ನು ಅದನ್ನ ಬೇರೆ ಸಾಕಿ ಸರಿ ಅದಕ್ಕೊಂದಷ್ಟು ವರದಕ್ಷಿಣೆ ಕೊಟ್ಟು ಕಳಿಸ್ತೀನಿ. ಹ್ಞೂ, ಇನ್ನು ಎಲ್ರು ಕೇಳು, ಹುಟ್ಟಿದ ಮನೆಯಿಂದ ಒಂದಷ್ಟು ಹೊತ್ಕೊಂಬರ್ಲಿ ಮಗಳಿಗೋಸ್ಕರ.
ಮಾವು ಏನಮ್ಮ ಹಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ,
ಬಾಯಿ ಮುಚ್ಕೊಂಡಿರ್ಬೇಕು. ಹೆಣ್ಣು ಮಗು ಆದರೆ ಅವಳು ನನ್ನ ಮನೆಗೆ ಬರಂಗೇ ಇಲ್ಲ. ನನ್ನ ಮಗಳ ಮನೆ ಗೆಲ್ಲಿನ ಕೆಲಸ ಅಲ್ಲೇ ಬಿದ್ದದೆ, ಬಿಟ್ಬಿಟ್ಟು ಓಡ್ ಬಂದೆ. ಏನು ಇಷ್ಟೊತ್ತೇನ ಬರೋದು? ಯಾಕಮ್ಮ? ಎಲ್ಲ ಅವಳು ನಿನ್ನೇನ್ರು? ಅದಕ್ಕೆ ಜೊತೆಗೆ ಅವ್ರು ಹೋದ್ಲು. ಯಾಕ? ಏನು ಮಗು ಆಗಿದ್ದು? ಹೆಣ್ಮಗುವ. ಹೋದ್ಲು ತಾನೇ ಊರ್ಕ ಹುಟ್ಟಿದ ಮನೆಕ? ಹ್ಞೂ, ಹೋದ್ಲು. ಮನೆಗಿರೋ ಬಟ್ಟೆ ಬರೆ ಎಲ್ಲನೂ ಒಂದು ಮೂಟೆಗೆ ಹಾಕಿ ಕೊಡ್ತೀನಿ, ಎತ್ಕೊಂಡೋಗ್ಯಾ ಅವ್ರ ಅಪ್ಪನವ್ರ ಮನೆಗೆ ಬಿಸಾಕ್ಬಿಟ್ಪ. ಅಮ್ಮನು ಹೊತ್ಕೊಂಬಂದಿರೋದು 3 ಪೇಲ್ಕೆ. ಹ್ಞೂ, ಅವ್ ನಮ್ಗೇನು ಬೇಕಾಗಿಲ್ಲ, ಎತ್ಕೊಂಡೋಗಿ ಬಿಸಾಕ್ಬಿಟ್ಬಾ. ನಾನು ಮನೆಗೆ ಅವಳು ಎದ್ದೇನೆ ಇಕ್ಕಂಗಿಲ್ಲ. ಮಾವು, ಈ ಬೇಕಾಬಿಟ್ಟಿ ಮಾತುಗಳೆಲ್ಲ ಮಾತಾಡಬೇಡ ನೀನು. ಹ್ಞೂ, ನಿನ್ನ ಬೆದರಿಕೆ ಮಾತ್ಕ ನಾವು ಎದುರೋರೇ ಅಲ್ಲ. ನಿನ್ ಹೆಣ್ಮಗು ಅಂದ್ರೆ ಇಷ್ಟ ಇಲ್ಲ ತಾನೆ? ನಿನ್ನ ಪಾಡಕ್ಕೆ ನೀನಿರು, ನಮ್ಗೇನು ಭಾಗ ಬರ್ತೈತೋ ನಮ್ಗೆ ಕೊಟ್ಬಿಡು. ನಾವು 4 ಜನ ಆರಾಮಾಗಿ ದುಡ್ಕೊಂಡು ತಿನ್ಕೊಂಡಿರ್ತೀರಿ, ಆಯಿತಾ? ನಾವು ದುಡ್ದಿದ್ದಾಗ ನಿಂಗೂ ಅಷ್ಟು ಕೊಡ್ತೀರಿ. ಲೇ, ಇದೆಲ್ಲ ಕತೆ ಬೇಡ ನಿಂಕ. ಯಾರು ಹೇಳಿದ್ದು ಭಾಗ ಕೊಡ್ತಾರೆ ಅಂತ? ಯಾರು ಹೇಳಿದ್ದು ಭಾಗ ಕೊಡ್ತಾರೆ ಅಂತ? ನಿಮ್ಮ ಪಾಡಕ್ಕೆ ನೀವು ಹೋಗಿ ಬದುಕೊಂಡಂಗಿದ್ರೆ ಬದುಕೊಳ್ರಿ, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ನನ್ನ ಮನೆಗೆ ಬಿದ್ದಿರ್ಬೇಕು. ನಿನ್ನ ಎಂಟ್ರನ್ನ ಅವ್ರ ಮನೆಗೆ ಕಳ್ಸು ಅಂತ ಯಾರು ಹೇಳಿದ್ದು? ಯಾರು ಹೇಳಿದ್ದು? ನಾನು ಹೇಳಿದ್ನಾ? ನಾನು ಹೇಳಿದ್ನೇನಾ ಅವ್ರ ಮನೆಗೆ ಕಳಿಸು ಅಂತ? ಓಹೋ, ದೊಡ್ಡದಾಗಿ ಹೆಣ್ಣು ಮಗು ಎತ್ಬಿಟ್ಟು ಯಮನ ಮೆರವಣಿಗೆ ಹೋದ್ಲೇನೋ? ಮೆರವಣಿಗೆ?
ಮಾವು ಬಾಯಿ ಮುಚ್ಕೊಂಡಿರಮ್ಮ, ಯಾವುದೋ ಒಂದು ಮಗು, ಯಾಕಮ್ಮ ಈ ಸಾವು ಸಾಯ್ತಾ ಇದೆಯಾ?
ಲೇ, ಮಾತಾಡಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ಇಷ್ಟು ವರ್ಷ ಆಗಿದೆ, ಯಾವತ್ತಾನ ಈಗಮ್ಮ 1 ರೂಪಾಯಿ ನಾನು ಸಂಪಾದನೆ ಮಾಡಿದ್ದೀನಿ ಅಂತ ನನ್ನ ಕೈಗೆ ತಂದ್ಕೊಟ್ಟಿದ್ದೀನಾ? ತಂದ್ಕೊಟ್ಟಿದ್ಯಾ? ಅಣ್ಣ ತಮ್ಮಂದ್ರು ಯಾವನ ತಂದ್ಕೊಟ್ಟಿದ್ದೀರಾ? ನಾನು ಸಂಪಾದನೆ ಮಾಡಿದ್ರಾಗ ಬಿತ್ತು ಒದ್ಲಾಡ್ತಾ ಇದ್ದೀರಾ. ಹಾಂ, ನಿಮ್ಮನ್ನು ಸಾಕೋದಲ್ದ್ರೆ ನಿಮ್ಮ ಮಕ್ಕಳನ್ನೂ ಸಾಕ್ತೀನಿ. ಗ್ರಾಚಾರ ನಂಕ. ಬೇಡ ಬಿಡಮ್ಮ, ಬೇಡ, ನೀನೇನು ಸಾಕಬೇಡ ನಮ್ಮನ್ನು. ಹ್ಞೂ, ಸಾಕ್ತೀನಪ್ಪ, ಸಾಕ್ತಿದ್ರೆ ಆತದ? ನಿಮ್ಮನ್ನೂ ಸಾಕಬೇಕು, ನಿಮ್ಮ ಹೆಂಡ್ರುಗಳನ್ನೂ ಸಾಕಬೇಕು, ನಿಮ್ಮ ಮಕ್ಕಳನ್ನೂ ಸಾಕಬೇಕು. ಹ್ಞೂ, ಆತದಾ ಸಾಕ್ದಿದ್ರೆ? ಬೇಕಾಗಿಲ್ಲಮ್ಮ, ನೀನು ಸಾಕೋದು ಬೇಕಾಗಿಲ್ಲ. ಓ, ಹಂಗಾದ್ರೆ ನೀವೇ ದುಡ್ಕೊಂಡು ತಿನ್ನಂಗಿದ್ದೀರಾ? ಹೌದು, ನಾವೇ ದುಡ್ಕೊಂಡು ತಿಂತೀರಿ. ಸರಿ ಆಯಿತು, ದುಡ್ಕೊಂಡು ತಿನ್ನೋಗ್ರಿ. ಅದೆಲ್ಲಿ ದುಡ್ಕೊಂಡು ತಿಂತೀರೋ ನಾನು ನೋಡೇ ಬಿಡ್ತೀನಿ, ದುಡ್ಕೊಂಡು ತಿನ್ನೋಗ್ರಿ. ಅಲ್ಲಮ್ಮ, ಒಂದು ಹೆಣ್ಣು ಮಗು ಆಗೈತೆ ಅಂತ ಇಷ್ಟೊಂದು ಸಾಧಿಸ್ತಾ ಇದೆಯಲ್ಲ ನೀನು. ನೀನು ಒಂದು ಹೆಣ್ಣು ಅನ್ನೋ ವಿಷಯ ಮರ್ತೋಗ್ಬಿಟ್ಟಿದ್ಯನಮ್ಮ ನೀನು? ಹಾಂ, ಎಣ್ಣ ಇಲ್ಲ ಎಮ್ಮರಿನ ನೀನು? ಪ್ರಸಾದ, ಮಾತು ಮಾತು ಸರಿಯಾಗಿ ಬರೀಲೆ. ಎತ್ತು ತಾಯಿ ಅನ್ನೋದು ಮರ್ಯಾದೆ ಇಲ್ಲಿ ನಿನ್ನ ಹತ್ರ. ಎತ್ತು ತಾಯಿಗೆ ಮರ್ಯಾದೆ ಕೊಡ್ಬೇಕಮ್ಮ, ಕೊಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಕೊಡಬೇಕು ಎತ್ತು ತಾಯಿಗೆ, ದೇವ್ರ ಸಮ ಅಂತಾರೆ. ಆದರೆ ನಿನ್ನಂಥವ್ರಿಗಲ್ಲಮ್ಮ, ನಿನ್ನಂಥವ್ರಿಗೆ ಮಾತ್ರ ಅಲ್ಲ. ಲೈ, ಅದೆಲ್ಲ ಕತೆ ಬೇಕಾಗಿಲ್ಲ.
ಅವಳು ನಮ್ಮ ಮನೆಗೆ ಬರ್ಕೂಡ್ದು ಅಷ್ಟೇ. ನಾನು ಹೇಳಿದ್ದು ಗಂಡು ಮಗು ಅಂತ, ಅವಳನ್ನ ಹೆಣ್ಣು ಮಗು ಅಂತ ಏರು ಅಂತ ಯಾರು ಹೇಳಿದ್ರು? ಏನು ನೀನೇನು ದೇವರು? ಹ್ಞೂ, ನಿಮ್ಮ ಪಾಡಕ್ಕೆ ನೀವೆಲ್ಲನ ಬದುಕೊಂಡು ಇಷ್ಟು ಮಾತಾಡ್ತಾ ಇದ್ದೀರ ನನ್ನ ಎದುರುಗ ನಿಂತ್ಕೊಂಡು ಅನ್ನೋ ತಮ್ಮನು. ನಿಮ್ಮ ಪಾಡಕ್ಕೆ ನೀವೆಲ್ಲನ ಬದುಕೋಗ್ರಿ. ನನ್ನ ಮನೆಗೆ ಒಂದು ನಿಮಿಷ ಇರ್ಕೂಡ್ದು ನೀವು. ಇರ್ಕೂಡ್ದಂದ್ರೆ ಇರ್ಕೂಡ್ದು. ಓ ಹಂಗೆ. ಹ್ಞೂ ಹಂಗೆ. ಜಾಗ ಖಾಲಿ ಮಾಡ್ರೋ, ಅದೆಲ್ಲ ಬದುಕಂತೀನಿ ಅಂದ್ರಲ್ಲ, ಬದುಕೋಗ್ರಿ ಬದುಕೋಗ್ರಿ. ನಾನು ನೋಡೇ ಬಿಡ್ತೀನಿ ಹೋಗ್ರಿ. ನಾನು ಇಲ್ದಿರ ನೀವು ಅದು ಹೆಂಗೆ ಬದುಕಂತೀರಂತ. ಏನ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ಏ ಅಯ್ಯಮ್ಮನ ಯಾವಾಗಲೂ ಹಂಗೆ ಬಿಡ. ಅಯ್ಯಮ್ಮನ ಕತೆ ಹೆಂಗೆ ಕಟ್ಕೊಂತೀಯ ನೀನು? ಬಿಡ, ಅಯ್ಯಮ್ಮನ ಕತೆ ಹೆಂಗೆ ಕಟ್ಕೊಂತೀಯ?
ಯಾವಾಗಲೂ ಹಂಗೆ ಅಲ್ಲ, ಇನ್ನು ಮೇಲೆ ಹಿಂಗೆ ಇರೋದು ನಾನು. ನಿನ್ನೆಂಡ್ರು ನಮ್ಮ ಮನೆಗೆ ಬರ್ಕೂಡ್ದು, ಅದಕ್ಕೆ ಒಪ್ಕೊಳಂಗಿದ್ರೆ ನೀವು ನಮ್ಮ ಮನೆಗಿರ್ರಿ. ಇಲ್ಲ ಅವಳು ನಮ್ಮ ಮನೆಗೆ ಬರಬೇಕು ಅಂತ ಅನ್ನಂಗಿದ್ರೆ ನೀವು ನಮ್ಮ ಮನೆಗೆ ಇರ್ಕೂಡ್ದು. ಒಂದು ನಿಮಿಷ ಸುಮ್ಮನೆ ಇದ್ಬಿಟ್ರೆ ಸರೋತೈತೆ. ಇವಾಗ ಮನೆಯಿಂದ ಆಚೆ ಹೋದರೆ ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ, ಏನು ಮಾಡೋದು? ಹ್ಞೂ ಆಯ್ತು ಬಿಡಮ್ಮ, ಆಯಿತು. ಅದಕ್ಕೆ ಇಲ್ಲಿ ಕರ್ಕೊಂಬರಲ್ಲ, ಅಲ್ಲೇ ಇಟ್ಕೊಂಡಿಬಿಡು. ಅದು ಅದು ಮಾತು. ನಾನು ಹೇಳ್ದಂಗೆ ಈ ಮನೆಗೆ ಕೇಳಬೇಕು, ನನ್ನ ಮಾತು ಈ ಮನೆಗೆ ನಡಿಬೇಕು. ಆಯ್ತಮ್ಮ, ಸರಿ. ನಾನು ಅನ್ನೋ ಅಹಂ ಯಾರ ಹತ್ರ ಇರ್ತದೋ ಅವ್ರಿಗೆ ಈ ಜನ್ಮದಾಗಂತೂ ಉದ್ಧಾರ ಆಗಲ್ಲ, ಅವ್ರು ಅನ್ಕೊಳೋ ಕೆಲ್ಸಗಳಿಗೆ ಯಾವ ಆಗಲ್ಲ. ಲೇ, ನಾನು ಹುಟ್ಟಿದಾಗಿಂದ ಹಿಂಗೆ ಇರೋದು ನಾನು. ನಾನು ಹೇಳ್ದಂಗೆ ಈ ಮನೆಗೆ ನಡಿಬೇಕು, ನಾನು ಹೇಳ್ದಂಗೆ ನೀವೆಲ್ಲ ಕೇಳಬೇಕು. ಆಯ್ತಮ್ಮ, ಆಯಿತು. ಕೇಳಿಸ್ತದೇನಾ? ನಾನು ಹೇಳ್ದಂಗೆ ನಡಿಬೇಕು ಈ ಮನೆಗೆ.
ಥು, ಏನು ಹಿಂಸೋ. ಅವತ್ತೇ ನಾನು ಬುದ್ಧಿವಂತನಾಗಿದ್ರೆ ಇವತ್ತು ನನ್ನ ಹೆಂಡತಿ ನನ್ನ ಮಕ್ಕಳು ಎಷ್ಟೋ ನೆಮ್ಮದಿಯಾಗಿರೋರು. ಅವಳಿಂದ ಇವಳಿಂದ ಅಂತ ಹೋಗಿ ಎಲ್ಲ ದುಡ್ಡು ಹಾಳು ಮಾಡ್ಕೊಂಡೆ. ಇವತ್ತು ಬರೀ ಕೈ ಕೂತ್ಕೊಂಡಿದ್ದೀನಿ. ಕೆಟ್ಟ ಮೇಲೆ ಬುದ್ಧಿ ಬಂದ್ರೆ ಏನು ಪ್ರಯೋಜನ? ಏ ಪ್ರಸಾದ, ಏ ಮಗು ನೋಡ್ಬೇಕು ನಾನು, ಕರ್ಕೊಂಡೋಗೋ.
ಏನಣ್ಣ? ನಾಳೆ ಹೋಗೋಣ ಬಿಡು.
ಅಲ್ಲ, ಅಮ್ಮನ ಎದುರು ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದೇನೋ, ಅದ್ಯಾಕೆ ಸುಮ್ಮನೆ ಆಗೋಗ್ಬಿಟ್ಟೆ?
ಏನು ಮಾಡ್ತೀಯಣ್ಣ ಇವಾಗ ಸಡನ್ನಾಗಿ ನಾವು ಮನೆಯಿಂದ ಹೊರಗಡೆ ಹೋಗಿ ಏನು ಮಾಡೋಕತ್ತೈತೆ? ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ಹ್ಞೂ, ನನಗೂ ಆಸೆನೇ ನಮ್ಮನ್ನ ಎದುರಿಗೆ ಕೆಚ್ಚಾಗಿ ಬದುಕಬೇಕು ಅಂತ. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ. ನೀನು ನೋಡಿದ್ರೆ ಹಿಂಗೆ. ನಮ್ಮ ಪರಿಸ್ಥಿತಿ ಸರಿ ಹೋಗೋರ್ಗು ಯಾರು ಏನಂತಾರೋ ಅದನ್ನೆಲ್ಲ ಅನ್ಸ್ಕೊಂಡು ಸುಮ್ಮನೆ ಇರೋದು ಮೇಲೆ.
ಹಂಗಾರೆ ನಿಮ್ಮ ಅತ್ತಿಗೆನ ಕರ್ಕೊಂಬರೋದು ಬೇಡ ಅಂತೇನೋ?
ಇವಾಗ ಊರಿಗೆ ಹೋಗೋಳ, ಯೋಚನೆ ಮಾಡೋಣ, ಸುಮ್ಮನೆ ಇರೋಣ. ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ.
ಸರಿ ಆಯ್ತು ಬಿಡು. ಹ್ಞೂ ಬಂದೇ ಚಿರಮ್ಮ. ಅಮ್ಮ, ಅಮ್ಮ, ಚಂದ್ರ, ಅಪ್ಪ, ಯಾರು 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 ಬೇಕಾಗಿತ್ತು? ನೀವ್ಯಾರೋ ತಿಳಿಲ್ಲ ನಂಕ. ನಾನಾ ಈ ಮನೆ ಸೊಸೆ. ಹ್ಞೂ, ಈ ಮನೆ ಸೊಸೆ. ನೀವ್ಯಾರೋ ತಿಳಿಲ್ಲ ನಂಕ. ನಾನು ಈ ಮನೆ ಮಗಳು. ಈ ಮನೆ ಮಗಳ? ಚಂದ್ರ ಒಬ್ಳೇ ಅಲ್ಲ ಇರೋದು ಈ ಮನೆ ಮಗಳು. ನೀನ್ಯಾರೋ? ನಾನು ಮೊದಲನೇ ಮಗಳು. ಓಹೋ, ಅದು ಯಾವನಿಂದ ನಾವು ಓಡೋಗಿದ್ದಲ್ಲ ನೀನೇ? ಅಖಿಲ, ಅಖಿಲಾಂಡೇಶ್ವರಿ. ಓ ನೀನಾ? ಏನೋ ನಮ್ಮನೆಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಹಾಂ, ಯಾರು ಹೇಳಿದ್ದು ನಮ್ಮನೆಗೆ ಬರಕ್ಕ? ಬರ್ಕೂಡ್ ನೀನು ಹಿಂಗೆಲ್ಲ ನಮ್ಮನೆಗ? ಅಯ್ಯೋ ಅತ್ತಿಗೆ, ಅದೇ ಕತ್ಗೆ ಹಂಗಂತೀರಾ?
ನಾನು ಮೊನ್ನೆ ಎಲ್ಲ ಬಂದಿದ್ನಿ, ನಮ್ಮ ಅಪ್ಪನು ನಮ್ಮ ಅಮ್ಮನು ನಮ್ಮ ಮನೆಗೆಲ್ಲ ಬಂದಿದ್ರು. ಓ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ನಿನ್ನ ಮನೆಗೆ ಸೇರ್ಸ್ಕೊಂಬಿಟ್ಟವ್ರಾ? ಅವರು ಅಲ್ಲಿಗೆ ಬಂದ್ಬಿಟ್ಟಿದ್ರಾ? ಹ್ಞೂ, ನಮ್ಮ ಅಣ್ಣನೂ ಬಂದಿದ್ನು. ಅವ್ರಿಗಂತೂ ಮಾನ ಮರ್ಯಾದೆ ಇಲ್ಲ, ದುಡ್ಡಂದ್ರೆ ಬಾಯ್ ಬಾಯ್ ಬಿಡ್ತಾರೆ. ಹಾಂ, ನಿನಗೆ ಮಾನ ಮರ್ಯಾದೆ ಇಲ್ಲ, ನೀನೇನಕ್ಕೆ ಬಂದೆ ನಮ್ಮನೆ ಹತ್ರಕ್ಕ? ಓಡೋಗಿರಳು, ಅವ್ರಿಗೆಲ್ಲ ಅವಮಾನ ಮಾಡಿ ಮನೆ ಬಿಟ್ಟು ಓಡೋಗ್ಬಿಟ್ಟು ಇವಾಗ ತಿರ್ಗಾ ನಮ್ಮ ಮನೆ ಬಾಗಿಲಿಗೆ ಬಂದಿದ್ಯಲ್ಲ ನಮ್ಮನ ಮರ್ಯಾದೆ ತೆಗಿಕ್ಕೆ. ಹಾಂ, ಯಾರು ಹೇಳಿದ್ದು ನಿನ್ನನ್ನು ಇಲ್ಲಿಗೆ ಬಾ ಅಂತ? ಅದಕ್ಕೆ ಅದೇ ಕತ್ಗೆ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಮ್ಮ ಅಪ್ಪನ ಫೋನ್ ಮಾಡಿದ್ನು, ಚಂದ್ರಿಕಾ ಹೆರಿಗೆ ಆಗದೆ ಬಮ್ಮ ಅಂತ ಅಂದ್ಬಿಟ್ಟು, ಅದಕ್ಕೆ ಬಂದಿದ್ದು ನಾನು. ಓಹೋ, ಫೋನ್ ಬೇರೆ ಮಾಡಿದ್ರಾ? ಸರಿ, ಅವ್ರು ಬರೋವರೆಗೂ ಬಾಗ್ಲಾಗ ಹೋಗಿ ಕುತ್ಕೋಗು, ನಮ್ಮ ಮನೆ ಒಳಗಡೆ ನಿಂತ್ಕೊಂಬೇಡ, ಬಾಗ್ಲಾಗ ಕುತ್ಕೋ, ಅವ್ರು ಬಂದಮೇಲೆ ಒಳಗೆ ಬರಿಯಂತೆ. ನಾವು ಹಿಂಗೆ ಓಡೋಗಿರೋರ್ನೆಲ್ಲ ಮನೆಗೆ ಸೇರ್ಸ್ಕೊಳಲ್ಲಮ್ಮ, ಸೇರ್ಸ್ಕೊಳಲ್ಲ ನಾವು. ಏನಿದ್ರು ಬಾಗ್ಲಾಗೆ ಮಾತಾಡ್ಸಿ ಕಳಿಸ್ತೀರಿ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನಿಗಂತೂ ಮಾನ ಮರ್ಯಾದೆ ಏನೂ ಇಲ್ಲ. ಹ್ಞೂ, ಅವ್ರು ದುಡ್ಡಂದ್ರೆ ಆ ಅಂತವೆ, ಅದಕ್ಕೆ ಅವ್ರು ಸೇರ್ಸ್ಕೊಂಡವ್ರೆ. ನಾನು ಹಂಗೆಲ್ಲ ಇಲ್ಲ, ತಂದೆ ತಾಯಿ ಮಾತು ಮೀರಿ ಹೋದ್ಮೇಲೆ ಹೋಗ್ಬಿಡ್ಬೇಕು, ತಿರ್ಗಿ ಬರ್ಕೂಡ್ದು ಹುಟ್ಟಿದ ಮನೆಕ. ಏನಕ್ಕೆ ಪ್ರಪಂಚದಾಗ ಯಾರು ಮಾಡ್ತಿದ್ದ ತಪ್ಪು ನಾನು ಮಾಡಿದ್ದೀನ? ಯಾಕತ್ಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಪ್ರಪಂಚದಾಗ ಯಾರು ಮಾಡೋರ ಯಾರು ಬಿಟ್ಟವ್ರ ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ. ಈ ಮನೆ ಮಗಳು ತಾನೇ ನೀನು, ತಪ್ಪು ಮಾಡಿದ್ಯಾ ತಾನೇ? ಮನೆ ಬಿಟ್ಟು ಹೋದ್ಮೇಲೆ ಇಲ್ಲಿಗೆ ಬರೋಂಥ ಕೆಲಸ ಏನು ನಿಂಗೆ? ಹಾಂ, ಯಾಕೆ ಬಂದಿದ್ಯಾ ನೀನು ಇಲ್ಲಿಗೆ? ಓದ್ತಾ ಇರಬೇಕು. ದುಡ್ಡೆಲ್ಲ ನೋಡ್ಸಿದ್ಯಾ, ಅದಕ್ಕೆ ಅವ್ರು ಬಾಯ್ ಬಾಯ್ ಬಿಟ್ಟಿರ್ತಾರೆ ಅಷ್ಟೇ. ದುಡ್ಡಕ್ಕೆ ಆಸೆ ಪಡೋರಲ್ಲ ಅದಕ್ಕೆ ನಮ್ಮ ತಂದೆ ತಾಯಿ, ಮಗಳು ಅನ್ನೋ ಪ್ರೀತಿಯಿಂದ ಬಂದವರಷ್ಟೇ. ಹ್ಞೂ, ನೀನೇನಂದ್ರೆ ಅದೇ ಮಾತಾಡಬೇಡ, ನೀನು ಒಬ್ಬಳೇ ಎಲ್ಲ ಮಾತು ಕಲ್ತಿರೋಳು, ನಾನು ಮಾತು ಕಲ್ತಿದ್ದೀನಿ. ಅಯ್ಯೋ, ಯಾವನಿಂದನೋ ಓಡೋಗಿರೋಳು ನೀನು, ಆ ಮಾತು ಕಲಿತಿರ್ತೀಯ? ಕಲ್ತಿತ್ಯಾ ಬಿಡು, ಕಲ್ತಿತ್ಯಾ. ಕಲ್ತಿರೋದಕ್ಕೆಲ್ಲ ಅಪ್ಪ ಅಮ್ಮನಿಗೆ ಬೆಲೆ ಕೊಡ್ತೀರಾ, ಇನ್ನೊಬ್ಬನಿಂದ ಓಡೋಗಿದ್ವಾ? ಹಾಂ, ನಂಗೂ ಅಣ್ಣವನೇ, ಅವನಿಗೆ ಹೆಂಗೆ ಹೆಣ್ಣು ಕೊಡ್ತಾರೆ, ತಂಗಿ ಅವಳೆ, ಅವಳಿಗೆ ಹೆಂಗೆ ಮದುವೆ ಆತೈತೆ ಅನ್ನೋ ಜ್ಞಾನ ಇಲ್ದಿರ ಒಬ್ಬ ಇನ್ನೊಬ್ಬನಿಂದ ಓಡೋಗಿದ್ಯಾ ನೀನು? ನಿನಗೆ ಜ್ಞಾನ ಬೇಡ? ನಿನ್ನ ತಂಗಿನೂ ಅದೇ. ಹ್ಞೂ, ನಿನ್ನ ತಂಗಿನೂ ಅದೇ. ಅವನು ಯಾವನ ಮನೆಗೆ ಬಂದಂತೆ, ಇಟ್ಕೊಳಕ್ ಬಂದಂತೆ, ಅದಂತೆ ಇದಂತೆ, ಬರೀ ಅಂತೆ ಕಂತಿಗಳು ಸಂತೆ, ಅದು ಮದುವೆನೇ ಮಾಡಿ ಕಳಿಸ್ಬಿಟ್ರು. ಹ್ಞೂ ನೋಡಮ್ಮ, ನಮ್ಗೆ ಇವೆಲ್ಲ ಸರೋಗಲ್ಲ ಆಯಿತಾ? ನೀನು ಹೋಗಿ ಆಚೆ ಕುತ್ಕೊಂಡಿರೋ, ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಬಂದಾಗ ಒಳಗೆ ಬಾ. ಹೋಗು, ಆಚೆ ಕುತ್ಕೋಗು. ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ತಾನೇ ನಿನ್ನ ಮನೆಗೆ ಸೇರ್ಸ್ಕೊಂಡಿರೋದು, ಅವ್ರಿದ್ದಾಗೆ ಬಾ. ನಮ್ಮ ತೋಟದ ಹತ್ರ ಯಾರವ್ರತ್ಗೆ? ಯಾವುದು ನಿಮ್ಮ ತೋಟ? ಇವಾಗ ಅಣ್ಣೆಲ್ಲ ಕೆಲಸ ಮಾಡ್ತಾವ್ರಲ್ಲ ಅದು. ಓ, ನಾನು ಅನ್ಕೊಂಡೆ ಏನಪ್ಪ ಇದ್ದಕ್ಕಿದ್ದಂಗೆ ಇಂಥ ತೋಟದಾಗ ಕೆಲಸ ಮಾಡ್ತಾವ್ರೆ ಇವರು ಇಷ್ಟು ರಾಜಾರೋಷವಾಗಿ ಅಂತ. ಅದು ನಿಂದೇನ ತೋಟ? ಅಲ್ಲೇ ಎಲ್ಲ ಇರ್ಬೇಕೇನೋ ತೋಟದಾಗ ಕೆಲಸ ಮಾಡ್ಕೊಂಡು. ಹ್ಞೂ, ಇರ್ತಾರೆ ಬಿಡು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನೆಲ್ಲೇ ಬೆಳಗ್ಗೆ ಹೋದವ್ರು ಇನ್ನೂ ಪತ್ತೆನೇ ಇಲ್ಲ. ನಮ್ಮ ಅಣ್ಣನೆಲ್ಲತ್ತಿಗೆ ನೀನು ಹೇಳ್ದಲ್ಲ ತೋಟದಾಗ ಅವನಂತ, ತೋಟದಾಗಿತ್ತಾನ ಹೋಗು, ಹೋಗಲ್ಲಿ ಬಾಗ್ಲ ಕುತ್ಕೋಗು. ಸರಿ ಅತ್ತಿಗೆ, ನಾನು ಓದ್ತೀನಿ. ಎಲ್ಲಿ ಹೋಗ್ಬೇಡಮ್ಮ, ಅಲ್ಲಿ ಬಾಗ್ಲ ಕೂತ್ಕೋ. ಇನ್ನು ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಬಂದ್ಬಿಟ್ಟು ನನ್ನ ಮಗಳಿಗೆ ಏನಂದ್ಲೋ ಎತ್ತಂದ್ಲೋ, ನನ್ನ ಮಗಳು ಹೊರಟ್ಬಿಟ್ಟವಳೆ ಅಂತ ಅದಕ್ಕೊಂದು ರಾಗ ತೆಗಿತಾರೆ. ನನ್ಗೆ ಯಾಕೆ ಬೇಕು? ಹಾಂ, ಹೋಗು ಹೋಗು, ಅಲ್ಲಿ ಬಾಗ್ಲ ಕೂತ್ಕೊಂಡಿರೋಗು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಬಂದಮೇಲೆ ಮಾತಾಡಿಸ್ಕೊಂಡು ಹೋಗಿ ಅಂತೆ. ನನ್ಗೆ ಯಾಕೆ ಬೇಕು ಇಲ್ದಿದ್ದೆಲ್ಲ ತಲೆನೋವು? ಎಲ್ಲೆಲ್ಲಿ ನೋವು ಬಂದ್ಬಿಡ್ತಾವೆ, ಇವಕ್ಕೆಲ್ಲ ಮಾಡಿಕ್ಬೇಕು ನಾನು. ನಂದೊಂದು ತಲೆನೋವು. ನಿನ್ನ ಆಯಮ್ಮನ ಕರ್ಕೊಂಬರ್ತಾನೆ ಬಾಳಂತೆ ಅಂದ್ರೆ ಸುಮ್ಮನೆನಾ? ಅವಳ್ಕೊಂದಷ್ಟು ಚಾಕ್ರಿ ಮಾಡಬೇಕು. ಅಯ್ಯ ಭಗವಂತ.
ಮುಂದುವರಿಯುವುದು.